Tumakuru first crime news, ಜನಪರ ನ್ಯಾಯಪರ.
ದಿನಾಂಕ 1-1-2025ನೇ ನಡೆದ ಹುಟ್ಟುಹಬ್ಬದ ರೈತ ಎಂಜಿ ರೋಡಿನ ಕಚೇರಿಯಲ್ಲಿ ಶಬ್ಬೀರ್ ರವರ 58ನೇ ಹುಟ್ಟಿದ ಹಬ್ಬವನ್ನು ಆಚರಿಸಲಾಯಿತು. ಈ ಹುಟ್ಟುಹಬ್ಬ ಸಂಭ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿದ ಬಿಜೆಪಿ ಮುಖಂಡರಾದ ಎಸ್ ರಾಮಚಂದ್ರ, ವೆಂಕಟೇಶಾಚಾರ್, ಪತ್ರಕರ್ತರಾದ ಇಮ್ರಾನ್ ರವರು, ದಾದಾಪೀರ್ ಅವರು, ಹೇಮಂತ್, ರಿಯಾಜ್, ರಫೀಕ್ ಅಹಮದ್, ಶ್ರೀನಿವಾಸ್ ರಾವ್, ಜಿತೇಂದ್ರ, ರಾಮಣ್ಣ ಇನ್ನು ಮುಂತಾದವರು ಈ ಹುಟ್ಟುಹಬ್ಬ ಸಂಭ್ರಮಕ್ಕೆ ಆಗಮಿಸಿ 58ನೇ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು. ಹಿರಿಯ ಮುಖಂಡರಾದ ತುಮಕೂರು ಜಿಲ್ಲೆಯ ವಕ್ಫ್ ಬೋರ್ಡ್ ಉಪಾಧ್ಯಕ್ಷರಾದ ಹಾಗೂ ಬಿಜೆಪಿಯ ಮುಖಂಡರು ಶಬ್ಬೀರ್ ಅಹಮದ್ ಅವರ ಹುಟ್ಟಿದ ಹಬ್ಬವನ್ನು ಅದ್ದೂರಿಯಿಂದ ಆಚರಿಸಲಾಯಿತು.
ನಮ್ಮ ಶಬ್ಬೀರ್ ಅಣ್ಣಂದು ಬರ್ತಡೇ, ಹುಟ್ಟಿದ ದಿನ ಶುಭಾಶಯಗಳು ಹೇಳ್ತಾ, ಅವರು ಬಿಜೆಪಿಯಲ್ಲಿ ತುಂಬ ನಿಷ್ಠಾವಂತ ಕಾರ್ಯಕರ್ತರು, ಹಿರಿಯ ಕಾರ್ಯಕರ್ತರು. ಅದಕ್ಕಿಂತ ಹೆಚ್ಚಾಗಿ ಸಮಾಜ ಸೇವೆನ ಅವರು ಭಾಳಷ್ಟು ಮಾಡಿದ್ದಾರೆ. ಹಾಗಾಗಿ ಅವರ ಹುಟ್ಟಿದಹಬ್ಬ ಮತ್ತು ಇವತ್ತು ನಮ್ಮ ಅಮರ ಶಿಲ್ಪಿ ಜಕಣಾಚಾರ್ಯ ಅವ್ರದ್ದು ಕೂಡ ಇವತ್ತು ಜಯಂತಿ ಇದೆ. ಎರಡೂ ಒಂದೇ ದಿವಸ ಬಂದಿರೋದ್ರಿಂದ ನಮಗೆ ತುಂಬ ತುಂಬ ಸಂತೋಷ ಆಗಿದೆ. ಶಬೀರಣ್ಣ, thank you, happy birthday ತಗೊಳ್ಳಿ.
ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಹಾಗೂ ನಮ್ಮ ನೆಚ್ಚಿನ ಸಹೋದರ ಸಮಾನರಾದಂತಹ, ನಮ್ಮ ಅಣ್ಣನ ಸಮಾನ, ನಮ್ಮ ತಂದೆ ತಾಯಿ ಸಮಾನರಾದ ನಮ್ಮ ಕುಚುಕು ಅಂದರೂ ಕಮ್ಮಿ ಇಲ್ಲ, ಅದಕ್ಕೆ ಪದಗಳಲ್ಲಿ ಬಣ್ಣನೆ ಮಾಡಲಿಕ್ಕೆ ನನ್ನ ಕೈಲಾಗಲ್ಲ. ನನ್ನ ತಂದೆ ತಾಯಿ ಸಮಾನ ಅಂತ ನಾನು ಹೇಳ್ಬೋದು. ನಮ್ಮ ಶಬ್ಬೀರಣ್ಣವರ ಈ ದಿನ ಅವರ ಜನ್ಮೋತ್ಸವ ಇರೋದ್ರಿಂದ ನಾವೆಲ್ಲ ಭಾಜಪಾ ಮುಖಂಡರೆಲ್ಲ ಸೇರಿ ಅವರ ಜನ್ಮದಿನಕ್ಕೆ ಶುಭ ಕೋರೋಣ ಅಂತ ಅವ್ರಿಗೂ ಹಾಗೂ ಅವರ ಸಮಸ್ತ ಕುಟುಂಬ ವರ್ಗದವರಿಗೂ ತಾಯಿ ಚಾಮುಂಡೇಶ್ವರಿ ದೇವಿಯು ಒಳ್ಳೆಯ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ 100 ಕಾಲ ಅವರು ಸಂತೋಷವಾಗಿ ನೆಮ್ಮದಿಯಾಗಿ ಜನಗಳ ಸೇವೆ ಮಾಡ್ತಾ ಅವರ ಸೇವೆ ಇನ್ನೂ ಹೆಚ್ಚಿನದಾಗಿ ಜನಗಳ ಸೇವೆ ಮಾಡಲಿ ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. Once again wish happy birthday ಶಬೀರಣ್ಣ. ಎಲ್ಲರಿಗೂ, ನಾಡಿನ ಸಮಸ್ತ ಜನತೆಗೆ ಏನು 2024ರಲ್ಲಿ ನೀವು ಇನ್ನೂ ನೆನೆಗುದಿಗೆ ಬಿದ್ದಿರೋ ಕೆಲಸಗಳಿರ್ಬೋದು, ಅವರ ಆಸೆ ಆಕಾಂಕ್ಷೆಗಳು, ಅವರ ಯಾವುದೇ ಉದ್ದೇಶಗಳಿರ್ಬೋದು, ಈ ವರ್ಷ ಈ 2025 ಎಲ್ಲರ ಜೀವನದಲ್ಲೂ ಸುಖ, ಸಂತೋಷ, ನೆಮ್ಮದಿ ತರಲಿ ಅಂತ ಆ ಭಗವಂತನಲ್ಲಿ ಕೇಳ್ಕೊತೀನಿ. ಹಾಗೂ ನಾಡಿನಲ್ಲಿ ಮಳೆ ಬೆಳೆ ಎಲ್ಲ ಹೆಚ್ಚು ಹೆಚ್ಚಾಗಿ ಬಂದು ಯಾವುದೇ ಕಾರಣಕ್ಕೂ ಏನು ಸಮಸ್ಯೆ ಬರದ ರೀತಿಯಲ್ಲಿ ಆ ಭಗವಂತ ನೋಡ್ಕೊಳ್ಳಿ ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಹೊಸ ವರ್ಷದ ಎಲ್ಲ ನಾಡಿನ ಸಮಸ್ತ ಜನರಿಗೆ ಹೊಸ ವರ್ಷದ ಶುಭಾಶಯಗಳು ಕೋರುತ್ತಾ, ಈ ನನ್ನ ನನ್ನ ನಾನು ನನ್ನ ಸೋದರನೇ ಅಂತ ಹೇಳಬಲ್ಲೆ. ನಾವೆಲ್ಲ ಇಲ್ಲಿ ಏನು ನಿಂತಿದ್ದೀವಿ ಎಲ್ಲರೂ, ಹಾಗೂ ನಮ್ಮ ಮಾಧ್ಯಮ ಮಿತ್ರರು, ನಮ್ಮ ಪೀರ್ ಸಾಬ್ರೇ ಆಗಲಿ, ನಮ್ಮ ಶ್ರೀಕಾಂತ್ ಅವರು, ನಮ್ಮ ಹೇಮಂತು, ನಾನು ನಮ್ಮ ಪ್ರೀತಿ ಇವತ್ತು ಇವರು ಪ್ರೀತಿ ತೋರಿಸೋರಲ್ಲ, ಇದಕ್ಕೆ ನಾನು ಋಣವಾಗೇ ಇರ್ತೀನಿ ಅಂತ ಹೇಳಬಲ್ಲೆ ನಾನು. ಯಾಕಂದರೆ ಪ್ರೀತಿ ಯಾವತ್ತು ಪ್ರೀತಿ ಮುಂದೆ ಬೆಲೆ ಕಟ್ಟೋಕ್ಕೆ ಆಗಲಾರ್ದ ಇದು. ಹಿರಿಯರು ಗಾದೆ ಹೇಳವ್ರೆ, ಬಡವನ ಊಟ ಚೆಂದ, ಸಾವ್ಕಾರನು ಮಾತು ಚೆಂದ ಅಂತ ಹೇಳ್ಬಿಟ್ಟು. ಯಾಕಂದರೆ ಇವತ್ತು ನನಗೆ ಗೊತ್ತಾಗ್ತಾಯಿದೆ, ನಾವಿಲ್ಲಿ ಏನು ನಿಂತಿದ್ದೀವಿ, ಈ ಪ್ರೀತಿಗೆ ನಾನು ನಮ್ಮವ್ರು ಅನ್ನೋರು ಯಾರೂ ನನಗೆ ಇಷ್ಟೆಲ್ಲ ಇದು ಮಾಡಿರಲಿಲ್ಲ. ನಮ್ಮ ಮಾಧ್ಯಮ ಮಿತ್ರರೇ ಆಗಲಿ, ನನ್ನ ಸ್ನೇಹಿತರಾಗಿ ನನಗೆ ನನ್ನಿಂದಾನೇ ಅವ್ರು 6 ಗಂಟೆ 7 ಗಂಟೆಯಿಂದ ಕಾಯ್ತಾಯಿದ್ದಾರೆ ಬಂದು. ಯಾಕೋಸ್ಕರ ಕಾಯ್ತಾಯಿದ್ದಾರೆ ಬಂದು ಇವರು? ನನ್ನ ಪ್ರೀತಿಗೋಸ್ಕರಾಗಿ. ನಾನೇನು ಅವ್ರಿಗೆ ಅಂತಸ್ತು ಕೊಡಲಿಲ್ಲ, ಆಸ್ತಿ ಕೊಡಲಿಲ್ಲ. ಈ ಸ್ನೇಹ ಅನ್ನೋದು ಭಾಳ ಮುಖ್ಯವಾಗಿದ್ದು. ಸ್ನೇಹದ ಮುಂದೆ ನಾನು ಯಾವಾಗಲೂ ಹೇಳ್ತೀನಿ, ನಾನು ಸ್ನೇಹದ ಮುಂದೆ ನೀವು ಬೆಲೆನೇ ಕಟ್ಟೋಕ್ಕಾಗಲ್ಲ ಅಂತ. ನನ್ನ ಜೀವನದಲ್ಲಿ ಏನು ನಂದು 59ನೇ ವರ್ಷ ಇವತ್ತಿಗೆ ತುಂಬಿದೆ, ಆ ಪ್ರೀತಿ ಮುಂದೆ ಏನೂ ಇಲ್ಲ ಅಂತ ನಾನು ಹೇಳಬಲ್ಲೆ. ನನಗೆ ಮಾತಾಡಿದ್ದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ, ನನ್ನ ಸ್ನೇಹಿತರಿಗೆ ತುಂಬ ತುಂಬ ಧನ್ಯವಾದ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.